Hi, hello, welcome. ನಿಮ್ಮೆಲ್ಲರಿಗೂ ಕತೆಗಳ ಪ್ರಪಂಚಕ್ಕೆ ಸ್ವಾಗತ, ಸುಸ್ವಾಗತ. Welcome to Anu's World. ನಾನಿವತ್ತು ನಿಮ್ಮ ಮುಂದೆ ಒಂದು ಚಿಕ್ಕದಾದ ಸ್ಟೋರಿಯನ್ನು ತೊಗೊಂಡು ಬಂದಿದ್ದೀನಿ. ಬನ್ನಿ, ಕತೆ ಏನು ಅಂತ ನೋಡೋಣ. ಪ್ರತಿಧ್ವನಿ ಅಂತ ಕತೆಯ ಟೈಟಲ್. ಪ್ರತಿಧ್ವನಿ ಅಂದರೆ ನಮ್ಮೆಲ್ರಿಗೂ ಗೊತ್ತೇ ಇರುತ್ತೆ. ಆ ಪ್ರತಿಧ್ವನಿ ಅಂದರೆ ಏನು ಅಂತ ಗೊತ್ತಿಲ್ಲದೆ ಇರೋ ಅಂಥವರು ಕೂಡ ಇರ್ತಾರೆ. ಅದು ಗೊತ್ತಿಲ್ಲದೆ ಇದ್ದಾಗ ಏನಾಗುತ್ತೆ ಅನ್ನೋದೇ ಈ ಕತೆ. ಒಂದು ಊರಲ್ಲಿ ಒಬ್ಬ ದನ ಕಾಯೋ ಅಂತ ಹುಡುಗ ಇರ್ತಾನೆ. ಅವನು ಪ್ರತಿದಿನ ಒಂದಿನ ಕಾಡಲ್ಲಿ ದನಗಳನ್ನ ಮೇಯಿಸ್ಕೊಂಡು ಬರ್ತಾ ಇರ್ತಾನೆ. ಒಂದಿನ ಕಾಡಲ್ಲಿ ದನಗಳನ್ನ ಮೇಯಲು ಬಿಟ್ಟಿರ್ತಾನೆ. ಆವಾಗ ಅವನು ಅಲ್ಲೇ ಕೂತ್ಕೊಂಡು ದನಗಳನ್ನ ನೋಡ್ಕೋತಾ ಇರ್ತಾನೆ. ಸುತ್ತಮುತ್ತನೂ ಬೆಟ್ಟ ಗುಡ್ಡ ಇರುತ್ತೆ, ಹತ್ರದಲ್ಲಿ ಹೊಳೆ ಕೂಡ ಇರುತ್ತೆ, ನೀರು ಕೂಡ ಹರಿತಾ ಇರುತ್ತೆ ಅಲ್ಲಿ. ಅವನಿಗೆ ತುಂಬ ಬಾಯಾರಿಕೆ ಆಗುತ್ತೆ. ದಣಿವನ್ನು ಆರಿಸ್ಕೊಳ್ಳೋದಕ್ಕೋಸ್ಕರ ನೀರನ್ನು ಕುಡಿದು ಬಂಡೆಗಲ್ಲಿನ ಮೇಲೆ ಹಾಗೆ ಕೂತಿರ್ತಾನೆ. ಅಲ್ಲಿಂದನೇ ಅವನು ದನಗಳಿಗೆ ಹೋಯ್ ಹೋಯ್ ಅಂತ ಕೂಗ್ತಾನೆ. ದನಗಳು ಎಲ್ಲೂ ಹೋಗಬಾರ್ದು ಅಂತ ಕೂಗ್ತಾನೆ ಆ ರೀತಿ. ಕೂಡಲೇ ಅದು ಏನಾಗುತ್ತೆ ಅಂದರೆ ಬೆಟ್ಟಕ್ಕೆ ಡಿಕ್ಕಿ ಹೊಡೆದು ಮತ್ತೆ ಆ ಕಡೆಯಿಂದ ಹೋ ಹೋ ಅಂತ ಪ್ರತಿಧ್ವನಿ ಬರುತ್ತೆ. ಪಾಪ ಹುಡುಗಂಗೆ ಅದು ಪ್ರತಿಧ್ವನಿ ಅಂತ ಗೊತ್ತಿರೋದಿಲ್ಲ. ಆ ಧ್ವನಿ ಕೇಳಿ ಅವನು ತುಂಬ ಶಾಕ್ ಆಗ್ತಾನೆ. ಓ, ಆ ಕಡೆ ಯಾರೋ ಇದ್ದಾರೆ ಬೇರೆಯವರು, ಅವರು ನನಗೆ ಓ ಅಂತ ಕೂಗ್ತಾ ಇದ್ದಾರೆ ಅಂತ ಕೋಪ ಬಂದುಬಿಡುತ್ತೆ ಅವನಿಗೆ. ಆ ದನ ಕಾಯೋಂಥ ಹುಡುಗನಿಗೆ ಪ್ರತಿಧ್ವನಿ ಗೊತ್ತಿಲ್ಲದೇ ಕೋಪ ಬರುತ್ತೆ. ಯಾವನೋ ಒಬ್ಬ ಹುಡುಗ ನನ್ನನ್ನು ಹೋಯ್ ಅಂತಿದ್ದಾನೆ ಅಂತ, ಅಣ್ಕಿಸ್ತಾ ಇದ್ದಾನೆ ನನ್ನನ್ನು ಅಂತ ತಿಳ್ಕೊತಾನೆ ಅವನು ಹುಡುಗ. ಮತ್ತೆ ಅವನು ಹೇಳ್ತಾನೆ, ನೀನು ಯಾರು ಅಂತ ಜೋರಾಗಿ ಕೂಗ್ತಾನೆ, ತುಂಬ ಗಟ್ಟಿಯಾಗಿ ಕೂಗ್ತಾನೆ. ನೀನು ಯಾರು ಅಂತ ಕೇಳ್ತಾನೆ ತಿರುಗಿಸಿ. ಮತ್ತೆ ಅದು ಪ್ರತಿಧ್ವನಿಯಾಗಿ ನೀನು ಯಾರು ಅಂತ ಮತ್ತೆ ಬರುತ್ತೆ ಪ್ರಶ್ನೆ. ಅವನಿಗೆ ಇನ್ನಷ್ಟು ಕೋಪ ಜಾಸ್ತಿ ಆಗೋಗುತ್ತೆ. ನೀನು ಯಾರು ಅಂತ ಕೂಗಿದ್ದು ಕೇಳಿದ ತಕ್ಷಣ ತುಂಬ ಕೋಪ ಬಂದ್ಬಿಡುತ್ತೆ ಅವನಿಗೆ. ಸಿಟ್ಟು ತಡೆಯೋದಕ್ಕೆ ಆಗಲ್ಲ, ಅಷ್ಟೊಂದು ಸಿಟ್ಟು ಬರುತ್ತೆ. ಆವಾಗ ಅವನು ಏನು ಮಾಡ್ತಾನೆ ಅಂದರೆ ಎದ್ದು ನಿಂತ್ಕೊಂಡು ಕೈ ಮೇಲೆತ್ತುತ್ತಾನೆ. ಮೇಲೆತ್ಬಿಟ್ಟು ಹೇಳ್ತಾನೆ ಅವನವಾಗ, ಹೇ ಹುಚ್ಚ ಅಂತ ಕೂಗ್ತಾನೆ. ಮತ್ತೆ ಅದು ರಿಪೀಟ್ ಹೇ ಹುಚ್ಚ ಅಂತ ಬರುತ್ತೆ.
ಅವನೇನು ಕೂಗ್ತಾನೋ ಅದೇ ರಿಪೀಟ್ ಬರುತ್ತೆ. ಬೆಟ್ಟಕ್ಕೆ ಅವನ ಮಾತೆ ಡಿಕ್ಕಿ ಹೊಡೆದು ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ರಿಪೀಟ್ ಬರುತ್ತೆ. ಆವಾಗ ಅವನಿಗೆ ಇನ್ನೂ ಕೋಪ ಜಾಸ್ತಿ ಆಗುತ್ತೆ. ಮತ್ತೆ ನನ್ನನ್ನು ಹುಚ್ಚ ಅಂತಾನಲ್ಲ ಅಂತ ಕೋಪ ಮಾಡಿಕೊಂಡು ಇನ್ನೂ ಸಿಟ್ಟು ಮಾಡಿಕೊಂಡು ನೀನು ಕತ್ತೆ ಅಂತ ಕಿರ್ಚ್ತಾನೆ. ಮತ್ತೆ ಕೂಡ ಅದೇನೆ, ನೀನು ಕತ್ತೆ ಅಂತ ಆ ಕಡೆಯಿಂದ ವಾಪಸ್ ಪ್ರತಿಧ್ವನಿ ಬರುತ್ತೆ. ಆ ಮಾತು ಕೇಳಿ ಅವನಿಗೆ ಕೋಪ ತಡೆಯೋದಕ್ಕಾಗಲ್ಲ. ಕೂಡಲೇ ಅವನು ವಾಪಸ್ ಮನೆಗೆ ಓಡೋಗ್ತಾನೆ. ಯಾಕೆ ಹೋಗ್ತಾನೆ ಹೇಳಿ ಮನೆಗೆ? ಕಂಪ್ಲೇಂಟ್ ಮಾಡೋಕೆ ಹೋಗ್ತಾನೆ ಅವರ ಅಪ್ಪಂಗೆ, ಯಾರೋ ಹುಡುಗ ನನ್ನ ಬೈತಾ ಇದ್ದಾನೆ ಅಂತ ಕಂಪ್ಲೇಂಟ್ ಮಾಡೋದಕ್ಕೆ ಮನೆಗೆ ಓಡ್ಕೊಂಡು ಹೋಗ್ತಾನೆ. ಅಲ್ಲಿ ಹೋಗ್ಬಿಟ್ಟು, ಅಪ್ಪ ಬೆಟ್ಟದ ಬಳಿ ಯಾವನೋ ನನ್ನ ಬೈತಾ ಇದ್ದಾನೆ, ಬಾ ನೋಡು, ಅವನಿಗೆ ಬುದ್ಧಿ ಕಲಿಸು ಅಂತ ಕರೆಯೋದಕ್ಕೆ ಹೋಗಿದ್ದಾನೆ. ಅವ್ರ ಅಪ್ಪನಿಗೆ ಹೇಳ್ತಾನೆ, ಯಾರೋ ನನಗೆ ಬೈತಾ ಇದ್ದಾನೆ ಅಂತ. ಆವಾಗ ಅವ್ರ ಅಪ್ಪಂಗೆ ಅವ್ನ ಮಾತು ಕೇಳಿ ನಗು ಬರುತ್ತೆ. ಅವರಿಗೆ ಗೊತ್ತಿರುತ್ತೆ ಪ್ರತಿಧ್ವನಿ ಆಗ್ತಾ ಇದೆ ಅಲ್ಲಿ ಅಂತ, ನಗು ಬರುತ್ತೆ. ಆವಾಗ ಹೇಳ್ತಾನೆ, ಮಗು ನಿನಗೆ ಗೊತ್ತಿಲ್ವೇ ಪ್ರತಿಧ್ವನಿ ಅಂತ ಕೇಳ್ತಾನೆ. ಹಾಗಂದರೆ ಏನು ಅಂತ ಮಗ ಪ್ರಶ್ನೆ ಮಾಡ್ತಾನೆ. ನೀನು ಕೇಳಿರೋದು ನಿಂದೇ ಧ್ವನಿ, ಅದು ಬೇರೆ ಯಾರೂ ಇಲ್ಲ ಅಲ್ಲಿ. ನೀನು ಆಡಿದ ಮಾತು ನಿನಗೆ ವಾಪಸ್ ಬಂದಿದೆ, ನಿನ್ನ ಮಾತೇ ಅದು ನಿನಗೆ ರಿಟರ್ನ್ ಬಂದಿರೋದು. ನೀನು ಒಳ್ಳೆ ಮಾತಾಡಿದರೆ ವಾಪಸ್ ನಿನಗೆ ಒಳ್ಳೆ ಮಾತೇ ಬರ್ತಿತ್ತು. ನೀನು ಏನಂತ ಕರೆದೆ ಅಂತ ಅವರಪ್ಪ ಮಗನ ಕೇಳ್ತಾನೆ. ಹೊಸದಾಗಿ ಯಾರೆಲ್ಲ ನನ್ನ ಚಾನೆಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ನೋಟಿಫಿಕೇಷನ್ ಮರೀದೆ ಸೆಲೆಕ್ಟ್ ಮಾಡಿ. ನನ್ನ ಯಾವುದೇ ಹೊಸ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಬರುತ್ತೆ. ನಾನು ಅವನ್ನ ಕತ್ತೆ ಅಂತ ಬೈದೆ, ಮತ್ತೆ ರಿಟರ್ನ್ ನನಗೆ ಅವನು ಏಯ್ ಕತ್ತೆ ಅಂತ ಅಂದ ಅಂತ ಹುಡುಗ ಹೇಳ್ತಾ ಇದ್ದಾನೆ ಅವರ ಅಪ್ಪಂಗೆ. ಅದೇ ಮಾತು ಅವನಿಗೆ ರಿಟರ್ನ್ ಬಂದಿದೆ ಅಂತ ಅವರಪ್ಪ ಹೇಳಿದ ಮೇಲೆ ಗೊತ್ತಾಗ್ತಾ ಇದೆ. ಆ ಮಾತನ್ನು ನೀನೇ ಫಸ್ಟ್ ಆಡಿರೋದಲ್ವಾ, ಮೊದಲು ಹೇಳಿರೋದು, ಅದಕ್ಕೆ ಅದೇ ಮಾತು ನಿನಗೆ ವಾಪಸ್ ಬಂದಿದೆ, ಬೆಟ್ಟಕ್ಕೆ ಹೊಡೆದು ಅದು ಪ್ರತಿಧ್ವನಿಯಾಗಿ ಬಂದಿದೆ ಅಂತ ಅಪ್ಪ ಮಗನಿಗೆ ತಿಳಿಸಿ ಹೇಳ್ತಾ ಇದ್ದಾರೆ ಪ್ರತಿಧ್ವನಿ ಬಗ್ಗೆ. ಸಾಕಷ್ಟು ಚಿಕ್ಕ ಮಕ್ಕಳಿಗೆ ಪ್ರತಿಧ್ವನಿ ಬಗ್ಗೆ ಗೊತ್ತಿರಲ್ಲ. ನೀನು ಒಳ್ಳೆ ಮಾತಾಡಿದರೆ ನಿನ್ಗೆ ಆ ಕಡೆಯಿಂದ ಒಳ್ಳೆ ಮಾತೇ ಕೇಳಿಸ್ತಿತ್ತು ಅಂತ ಹೇಳ್ತಾ ಇದ್ದಾರೆ. ಸೊ ಸತ್ಯ ಅಲ್ವಾ ಫ್ರೆಂಡ್ಸ್, ನಮ್ಮ ಬಾಯಿಂದ ಯಾವ ರೀತಿ ಮಾತು ಬರುತ್ತೋ ನಮಗೆ ರಿಟರ್ನ್ ಅದೇ ರೀತಿ ಮಾತು ಬರುತ್ತೆ ಅಲ್ವಾ? ನಾವು ಬೇರೆಯವ್ರನ್ನ ಹೋಗಿ ಬನ್ನಿ ಅಂತ ಒಳ್ಳೆ ರೀತಿಯಲ್ಲಿ ಮಾತಾಡ್ಸಿದ್ರೆ ಅವರು ಕೂಡ ನಮ್ಮನ್ನು ಅದೇ ರೀತಿ ರೆಸ್ಪೆಕ್ಟ್ಫುಲ್ಲಾಗಿ ಮಾತಾಡಿಸ್ತಾರೆ. ಹೋಗಲೋ ಬಾರಲೋ ಅಂತ ನಾವು ಮಾತಾಡ್ಸಿದ್ರೆ ಅವರು ನಮಗೆ ಹಾಗೆ ಮಾತಾಡಿಸ್ತಾರೆ. ಸೊ ನಾವು ನಮ್ಮ ಮಕ್ಕಳಿಗೆ ಯಾವತ್ತೂ ಗಿವ್ ರೆಸ್ಪೆಕ್ಟ್ ಆ್ಯಂಡ್ ಟೇಕ್ ರೆಸ್ಪೆಕ್ಟ್ನ ಕಲಿಸ್ಬೇಕು.
ರೆಸ್ಪೆಕ್ಟನ್ನು ಕೊಟ್ಟು ನಾವು ರೆಸ್ಪೆಕ್ಟನ್ನು ತಗೋಬೇಕಾಗತ್ತೆ. ಈ ಶಿಸ್ತನ್ನು ನಾವು ಚಿಕ್ಕ ವಯಸ್ಸಿಂದನೇ ಮಕ್ಕಳಿಗೆ ಅಭ್ಯಾಸ ಮಾಡಬೇಕು ಅಲ್ವಾ? ನೀವೇನು ಹೇಳ್ತೀರಾ ನೋಡಿ. ನಾವು ಒಳ್ಳೆ ಮಾತಾಡಿದ್ರೆ ಜನರು ಅಷ್ಟೇ ನಮ್ಮ ಜೊತೆ ಒಳ್ಳೆ ಮಾತನ್ನೇ ಆಡ್ತಾರೆ, ಒಳ್ಳೆ ಬಾಂಡಿಂಗನ್ನೇ ಇಟ್ಕೊಂಡಿರ್ತಾರೆ. ನಾವು ದುರಹಂಕಾರದಲ್ಲಿ ಮಾತಾಡ್ಸಿದ್ರೆ ಅವರು ನಮಗೆ ಅದೇ ಫ್ಲೋನಲ್ಲೇ ಮಾತಾಡ್ತಾರೆ. ಇದು ಈ ಕಥೆಯ ಸಾರಾಂಶ. ನನ್ನ ಈ ಸ್ಟೋರಿ ಹೇಗಿತ್ತು ಅಂತ ಮರಿದೇನೆ ನೀವು ಕಮೆಂಟಲ್ಲಿ ತಿಳಿಸಿ. ಒಳ್ಳೆ ಮಾತುಗಳನ್ನ ಆಡಿದ್ರೆ ಒಳ್ಳೆ ಮಾತುಗಳನ್ನೇ ವಾಪಸ್ ತರುತ್ತೆ ಅನ್ನೋದು ಈ ಕಥೆಯ ಒಂದು ನೀತಿಯಾಗಿದೆ. ಮತ್ತೊಂದು ಹೊಸ ಕಥೆಯೊಂದಿಗೆ ಭೇಟಿಯಾಗೋಣ. ಈ ಸ್ಟೋರಿ ನಿಮಗೆ ಇಷ್ಟ ಆಗಿದರೆ ನನಗೆ ಮರೀದೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ನೀವು ಕೂಡ ನಿಮ್ಮ ಮಕ್ಕಳಿಗೆ ಗಿವ್ ರೆಸ್ಪೆಕ್ಟ್ ಆ್ಯಂಡ್ ಟೇಕ್ ರೆಸ್ಪೆಕ್ಟನ್ನು ಕಲಿಸಿ. Thank you.